ಸಭೆ ನಡೆದಿದೆ, ಏನ್ ಚರ್ಚೆ ಆಯ್ತು? ಏನು?
ಈಗ ಒಳ ಮೀಸಲಾತಿ ಬಗ್ಗೆ ಚರ್ಚೆ ನಡೀತು. ಇದು ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ನಡೆದಂತ ಒಂದು ಸಂಘರ್ಷ. ಅದರಲ್ಲಿ ವಿಶೇಷವಾಗಿ ಲೆಫ್ಟ್ನವರು ಇದನ್ನ ಮಾಡಲೇಬೇಕು ಅಂತ ಹೇಳಿ ಅವರು ಅಷ್ಟು ವರ್ಷಗಳ ಕಾಲ, ನಾನು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಎಮ್ ಎಲ್ ಎ ಎಲೆಕ್ಷನ್ ನಿಂತಾಗಿನಿಂದ ಇಲ್ಲಿವರೆಗೂ ಅವ್ರ ಹೋರಾಟ. ಆದ್ದರಿಂದ ಅವರು ಈ ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಒಳ ಮೀಸಲಾತಿಯನ್ನ ಎಂಪ್ಯಾರಿಕಲ್ ಡಾಟಾ ತಗೊಂಡು ಆ ಡಾಟಾದಲ್ಲಿ ಯಾರ್ಯಾರು ಎಷ್ಟೆಷ್ಟು ಹಿಂದುಳಿದಿದ್ದಾರೆ ಮತ್ತು ಯಾರ್ಯಾರು ಏನೇನು ಪೊಸಿಷನ್ ಒಳಗಿದ್ದಾರೆ ಅದನ್ನೆಲ್ಲ ಡಾಟಾ ಕಲೆಕ್ಟ್ ಮಾಡಿ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ. ಆ ಆದೇಶದ ಪ್ರಕಾರ ಮತ್ತೆ ಎಂಪ್ಯಾರಿಕಲ್ ಡಾಟಾ ಕಲೆಕ್ಟ್ ಮಾಡಿದ ಮೇಲೆ ಜನಸಂಖ್ಯೆಗೂ ಕೂಡ ಎಷ್ಟು ಜನಸಂಖ್ಯೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಅವ್ರಿಗೆ ಬೇಕಾದಷ್ಟು ಅವಕಾಶ ಕೊಟ್ಟಿತ್ತು. ಗಣತಿನೂ ಕೂಡ ಮಾಡ್ತು. ಗಣತಿ ಮಾಡಿದಾಗ ಒಬ್ರು ಎಷ್ಟೆಷ್ಟು ಎಡಗೈಯವರು ಎಷ್ಟು, ಬಲಗೈಯವರು ಎಷ್ಟು, ಲಂಬಾಣಿ, ಕೊರ್ಚ, ಕೊರ್ಮ, ಒಡ್ರು ಇವ್ರು ಎಷ್ಟು ಅನ್ನೋದನ್ನ ತಿಳಿದಿದ್ದಾರೆ. ವಿಶೇಷವಾಗಿ ಎರಡು ಕೆಟಗರಿಗಳನ್ನು ಅವರು ಮಾಡಿದ್ರು. ಬಹಳ ಅಡವಿಗಳಲ್ಲಿದ್ದವರು, ಸುಡುಗಾಡಿಸಿದ್ರು, ವೇಷಧಾರಿಗಳು, ಮಾಲಾಧಾರಿಗಳು, ಅವರೆಲ್ಲಿ ಮೇನ್ ಲೈನಿಗೆ ಬಂದಿಲ್ಲ. ಅವ್ರು ಇಲ್ಲಿವರೆಗೂ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರು ಅವರು ಕೂಡ ಬಂದಿಲ್ಲ. ಆದ್ದರಿಂದ ಅವರಿಗೂ ಒಂದು ಪರ್ಸೆಂಟ್ ಕೊಡಬೇಕು. ಏಕೆ ಎಡಿ ಅಂತ ಹೇಳಿ ಇವರು ಏನ್ ಮಾಡಿದ್ರು, ಇವರು ಜಾತಿ ಹೆಸರು ಹೇಳಲಿಲ್ಲ. ಅವ್ರ ಹತ್ರ ಸರ್ವೆಗೆ ಹೋದಾಗ ಏ ಏಕೆ ಅಂತ ಬರ್ಕೋ, ಎಡಿ ಅಂತ ಬರ್ಕೋ ಅಂತ ಹೇಳ್ಕೊಂಡು ಅವ್ರ ಜಾತಿ ಹೆಸರು ಹೇಳಲಿಲ್ಲ. ಅದು ಕಮಿಷನ್ನಿಗೆ ಒಂದು ಪ್ರಶ್ನೆ ಆಯಿತು. ಅದರಿಂದ ಇವರಿಬ್ಬರಿಗೂ ಒಂದೊಂದು ಪರ್ಸೆಂಟೇಜ್ ಕೊಡಬೇಕು ಅಂತ ಹೇಳಿದಾಗ ನಾವೆಲ್ಲ ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಮುಖ್ಯ ಉಪಮುಖ್ಯಮಂತ್ರಿಗಳು ಎಲ್ಲರೂ ಸೇರಿ ಸ್ವಲ್ಪ ಅದರಲ್ಲಿ ಏಕೆ ಎಡಿ ಒಳಗ ಇಬ್ಬರಿಗೂ ಸೇರ್ತಾರೆ. ಏಕೆ ಇದ್ದರೆ ಏಕೆಗೆ ಹಾಕ್ರಿ, ಎಡಿ ಇದ್ದರೆ ಎಡಿಗೆ ಹಾಕ್ರಿ. ಆಮೇಲೆ ಏನ್ ಸೂಕ್ಷ್ಮ ಅತಿ ಸೂಕ್ಷ್ಮ ಕಾಯ್ದು ಜನಾಂಗದಾರ ಅವರನ್ನ ನಮ್ಮ ಕಡೆ ಒಂದಿಷ್ಟು ಸೇರಿಸ್ಬಿಟ್ಟು ಸರಿ ಮಾಡ್ರಿ ಅನ್ನೋ ಒಂದು ಇದನ್ನ ಮಾಡಿದ್ವಿ. ಆ ಪ್ರಕಾರ ಕ್ಯಾಬಿನೆಟ್ ಕೂಡ ಅಪ್ರೂವಲ್ ಕೊಟ್ಟಿದೆ. ಕೆಲವರಿಗೆ ಅಸಮಾಧಾನ ಇದೆ, ಕೆಲವರು ಹೈಯೆಸ್ಟ್ ಅದಾರ, ಅವ್ರ ಜೊತೆ ನಮ್ ಕಾಂಪಿಟೇಷನ್ ಮಾಡಕ್ ಆಗಲ್ಲ, ನಮ್ಮನ್ನ ಅವ್ರ ಜೊತೆಗೆ ಸೇರಿಸೋದ್ರಿಂದ ನಾವು ಹೊರಗುಳಿತೀವಿ ಹೇಗ ಅಂತ ಒಂದು ಭಯ ಇದೆ. ಆ ಭಯವನ್ನ ಮುಖ್ಯಮಂತ್ರಿಗಳು ಮತ್ತು ಅವರು ಕೂಡ ತಮ್ಮ ಕೂಗನ್ನ ಬಹಳಷ್ಟು ಕಡೆ ಬೇಡಿಕೆಗಳನ್ನ ಇಟ್ಟು ಹೋರಾಟ ಮಾಡ್ತಾ ಇದಾರೆ. ಅದಕ್ಕೆ ಸರ್ಕಾರ ಮುಂದೇನ್ ಕ್ರಮ ತಗೊಂತದೆ ಕಾದು ನೋಡೋಣ. ಮತ್ ನಮ್ಮವರಿಗೂ ಕೂಡ ನಾವು ಹೇಳಿದ್ದೀವಿ, ಇಲ್ಲ ಇದನ್ನ ಇಲ್ಲಿಗೆ ಮುಗಿಸ್ರಿ, ಪರ್ಸೆಂಟೇಜ್ ಇರೋದು ಹದಿನೇಳು, ಹದಿನೇಳರಲ್ಲಿ ಎಲ್ಲರಿಗೂ ಸಮಾನವಾಗಿ ಹಂಚಬೇಕು, ಇದು ಒಂದು ಯಕ್ಷ ಪ್ರಶ್ನೆ ಮತ್ತೆ ಮುಗಿಯದ ಕತೆ ಇದು. ಅದನ್ನು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಮುಗಿಸಿದವಿ. ಅದಕ್ಕೆ ಮುಂದೇನಾದರೂ ಇದ್ರೆ ಸ್ವಲ್ಪ ಸಮಸ್ಯೆಗಳದಾವು, ಅದನ್ನು ಸರಿಪಡಿಸ್ತಕ್ಕಂಥ ವ್ಯವಸ್ಥೆ ಮಾಡುತ್ತೆ.
ಈಗ ಐದು ಪರ್ಸೆಂಟೇಜ್ ಕೊಟ್ಟಿರೋದು ತೃಪ್ತಿನ ಅಥವಾ ಏನು ಸರ್?
ಸರ್, ನಾವು ತೃಪ್ತಿ ಇದ್ದೀವಿ. ಇದ್ದಲ್ಲಿ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಈ ಕೆಲವರಿಗೆ ತೃಪ್ತಿ ಇಲ್ಲ. ಅಲ್ಲಿ ನಮ್ಮನ್ನ ನಾಲ್ಕೂವರೆ ಬಿಜೆಪಿ ಗೌರ್ಮೆಂಟ್ನಲ್ಲಿದ್ದ ಭಾಗ ಮಾಡಿದ್ರು, ಮಾಧುಸ್ವಾಮಿ ಕಮಿಟಿ ಕೊಟ್ಟಿದ್ರು.
ಮಾಧುಸ್ವಾಮಿ ಕಮಿಟಿ.
ಈಗ ಅದನ್ನ ಇಟ್ಟು ನಮಗ್ ಕೊಡ್ಬೇಕಾಗಿತ್ತು. ಅವಾಗ ಏನಾಗಿತ್ತು, ಸುಪ್ರೀಂ ಕೋರ್ಟ್ ಆರ್ಡರ್ ಇರ್ಲಿಲ್ಲ, ಆಮೇಲೆ ವೈಜ್ಞಾನಿಕವಾಗಿ ಎಂಪೆರಿಕಲ್ ಡಾಟಾ ಕಲೆಕ್ಟ್ ಮಾಡಿರ್ಲಿಲ್ಲ, ಅಂದಾಜು ಮೇಲೆ ಹೊಡೆದಿದ್ರು. ನೀವು ಎಡಗೈದಾರು ಎಷ್ಟು ಆರು ತಗೊಳ್ರಿ, ನೀವು ಐದೂವರೆ ತಗೊಳ್ರಿ, ನೀವು ನಾಲ್ಕೂವರೆ ತಗೊಳ್ರಿ ಅಂತ ಹೊಡೆದಿದ್ರು. ಈ ರೀತಿಯಾದಂತ ಕಲೆಕ್ಷನ್ ಇದನ್ನ ಡಾಟಾ ಕಲೆಕ್ಟ್ ಮಾಡಿದಿಲ್ಲ. ಈಗ ಡಾಟಾ ಕಲೆಕ್ಟ್ ಮಾಡಿದ್ಮೇಲೆ ಜನಗಣತಿಗೆ ಅನುಗುಣವಾಗಿ ನಾವು ಡಾಟಾ ಹಂಚ್ಬೇಕ ವಿನಃ ನಾವು ಕೊಟ್ಟಿದ್ದ ತೃಪ್ತಿ ಐತಿಲ್ಲೋ ಸರಿ ಐತಿಲ್ಲೋ ಅಂತ ಹೇಳೋ ಅಧಿಕಾರ ನಮಗೂ ಇಲ್ಲ, ಅವರಿಗೂ ಇಲ್ಲ. ಏನಾಗಿದೆ ಆಗಿದ್ರ ಮೇಲೆ ಅದನ್ನ ಹಂಚ್ಬೇಕ ವಿನಃ ಮತ್ತೊಂದು ಎಲ್ಲಿದ್ದ ತಂದು ಕೊಡಕ್ ಆಗಲ್ಲ. ಅದರಿಂದ ಇದ್ದಿದ್ರಲ್ಲಿ ಸಮಾಧಾನ ಪಟ್ಕೊಂಡು ನಾವು ಹೆಚ್ಚು ಶ್ರಮ ಹಾಕಿ ಮಕ್ಕಳನ್ನು ಓದ್ಸೋದು ಮಾಡೋದು ಮಾಡ್ಕೊಂಡ್ರೆ ಸರಿ ಆಗ್ತದೆ ಅಂತ ಭಾವನೆ ನಂದಿದೆ.
ಬೇಡ ಜಂಗಮ ಈಗ ಸೇರ್ಪಡೆಯಾಗಿ ಅದ್ರ ಬಗ್ಗೆ
ಸರಿಗ ಬೇಡ ಜಂಗಮ ಬೇಡುವ ಜಂಗಮ ಅಂತ ಹೇಳಿ ಬೆಡಗು ಜಂಗಮ ಅಂತ ಇದ್ದಾರೆ. ಬೆಡಗ ಜಂಗಮ ಅಂತ ಹೇಳಿದ್ರೆ ಅವರು ಮಾಂಸಾಹಾರಿಗಳು. ಅವರು ಏನು ಎಸ್ ಸಿ ಹರಿ ಎಡಗೈದವರು ಅದಾರಲ್ಲ ಅವ್ರ ಗುರುಗಳಂತ, ಅವರು ನಾನ್ ವೆಜ್ ತಿನ್ನೋ ಅಂತವ್ರು ಮಾಂಸಾಹಾರಿಗಳು. ಮತ್ತ ಬೇಡುವ ಜಂಗಮ ಅಂದ್ರೆ ಈ ಏನು ಆ ಪಂಚಮಿ ಹಬ್ಬ ಬರ್ತೈತಿ, ಅದು ಬರ್ತೈತಿ, ಆ ಟೈಮ್ನಲ್ಲಿ ಒಂದ್ ನಾಲ್ಕು ಮನೆಗೆ ಹೋಗಿ ಒಂದ್ ಜೋಳಿಗೆ ಹಾಕೊಂಡು ಭಿಕ್ಷಾಂದೇಹಿ ಅಂತ ಕೇಳಿ ಅಲ್ಲಿ ಅವರು ಭಿಕ್ಷಾ ಮಾಡ್ಕೊಂಡ್ ಬರ್ತೀವಿ, ನಾವು ಕೂಡ ಎಸ್ಸಿಗೆ ಸೇರ್ತೀವಿ ಅಂತ ಹೇಳಿ ಅವರು ಸರ್ಟಿಫಿಕೇಟ್ಗಳನ್ನು ತಗೊಂಡಿದ್ದಾರೆ. ಬಟ್ ಕುಲ ಅಧ್ಯಯನ ಶಾಸ್ತ್ರವನ್ನ ನೋಡ್ಲಾಗಿ ಅವರಿಗೂ ಇವರಿಗೂ ಸಂಬಂಧ ಇಲ್ಲ ಅನ್ನೋದನ್ನ ಕೋರ್ಟ್ಗಳು ತೀರ್ಪು ಕೊಟ್ಟಿದ್ದಾರೆ. ಅದರಿಂದ ಅದಕ್ಕೆ ಬೇರೆ ಹೋರಾಟ, ಇದಕ್ಕೆ ಬೇರೆ ಹೋರಾಟ. ಅದರಿಂದ ಇಲ್ಲಿಗೆ ಇವತ್ತು ಮುಗಿಸಿದ ಕತೆ.
Thank you.
S.
ಬನ್ನಿ.
ಏನು ಏನು ಡಿಸ್ಕಷನ್?
ರಾಜಣ್ಣ ಹೇಳಿ.
ಬಂಜಾರ ಸಮುದಾಯದ ರಾಜ್ಯ ಮಟ್ಟದ ಸಭೆಯಲ್ಲಿ ಬಹಳ ಪ್ರಮುಖವಾಗಿ ಏನು ಒಳ ಮೀಸಲಾತಿಯನ್ನು ಜಾರಿ ಮಾಡಿದ ರಾಜ್ಯ ಸರ್ಕಾರ, ಪರಿಶಿಷ್ಟ ಜಾತಿಯ ಇಲ್ಲಿ ಇಲ್ಲಿ ಪರಿಶಿಷ್ಟ ಜಾತಿಯ ಪ್ರವರ್ಗ ಮೂರರಲ್ಲಿ ಏನು ಲಿಂಗಾಯತ ಜಂಗಮ ಬೇಡ ಜಂಗಮ ಜಾತಿಯನ್ನು ಏನು ಸೇರಿಸಿದಾರೋ ಬೇಡ ಜಂಗಮ ಜಾತಿಯನ್ನ ತೆಗಿಬೇಕು ಅನ್ನುವಂಥದ್ದು ಈ ಸಭೆಯ ಪ್ರಮುಖ ಒತ್ತಾಯ ಇವತ್ತಿನ ಸಭೆಗೆ. ಎರಡನೇದಾಗಿ ಈ ಈ ಒಂದು ಸಭೆ ಮತ್ತೊಂದು ನಿರ್ಣಯ ಏನು ತಗೊಂಡಿದೆ ಅಂದ್ರೆ, ಲಂಬಾಣಿ ಜನಾಂಗಕ್ಕೆ ಅನ್ಯಾಯ ಆಗಿದೆ ನಾಗಮೋಹನ್ ದಾಸ್ ಆಯೋಗದಿಂದ, ಆ ಆಯೋಗದ ಲೋಪದೋಷಗಳನ್ನ ಸರಿಪಡಿಸ್ಬೇಕು ಅನ್ನೋದು ಎರಡನೇ ನಿರ್ಣಯ. ಮೂರನೇ ನಿರ್ಣಯ ಏನಪ್ಪಾ ಅಂತ ಹೇಳಿದ್ರೆ, ಏನ್ ನಾಗಮೋಹನ್ ದಾಸ್ ಅವರು ಸ್ಪರ್ಶ ಮತ್ತು ಅಸ್ಪರ್ಶ ಅನ್ನುವಂಥ ಎರಡು ಪದಗಳನ್ನ ಏನ್ ಬಳಸಿದಾರೋ, ಸಂವಿಧಾನದಲ್ಲಿ ಸ್ಪರ್ಶ ಮತ್ತು ಅಸ್ಪರ್ಶ ಪದಗಳಿಗೆ ಅವಕಾಶ ಇಲ್ಲ. ಹಾಗಾಗಿ ನಾಗಮೋಹನ್ ದಾಸ್ ವರದಿಯಲ್ಲೂ ಕೂಡ ಸ್ಪರ್ಶ ಮತ್ತು ಅಸ್ಪರ್ಶ ಜಾತಿಗಳ ಅನ್ನುವಂಥ ಪದಗಳನ್ನ ತೆಗೆದುಹಾಕಬೇಕು ಅನ್ನುವಂಥ ಒಂದು ಒತ್ತಾಯವನ್ನ ಈ ಸಭೆಯಲ್ಲಿ ನಿರ್ಣಯ ಮಾಡಿದ್ದೀವಿ.
ಅಂದ್ರೆ ಬೇಡ ಜಂಗಮ ಮತ್ತೆ ಅದು ತೆಗಿ ತೆಗಿಬೇಕಂತ.
ಹೌದು, ಬೇಡ ಜಂಗಮ ಜಾತಿ ಸೇರ್ಕೊಂಡಿದೆ ಈಗ ಅಲೆಮಾರಿಗಳಲ್ಲಿ. ಅಲೆಮಾರಿಗಳಲ್ಲಿ ಬೇಡ ಜಂಗಮ ಜಾತಿ ಏನ್ ಸೇರಿಸಿದಾರೋ ಅದನ್ನ ಪರಿಶಿಷ್ಟ ಜಾತಿಯ ಪ್ರವರ್ಗ ಮೂರರಲ್ಲಿ ಸೇರಿಸಿದ್ದಾರೆ. ಆ ಪ್ರವರ್ಗ ಮೂರರಿಂದ ಅದನ್ನ ತೆಗಿಬೇಕು ಅನ್ನುವಂಥದ್ದು ಇವತ್ತು ಸಭೆಯ ಪ್ರಮುಖ ಅಂಶ ಆಗಿದೆ. ಹಾಗೇನೆ ಏನು ಈ ಲಂಬಾಣಿ, ಕೊರ್ಚ, ಕೊರ್ಮ, ಬೋವಿ ಜನಾಂಗಗಳಿಗೆ ಆಗಿರುವಂಥ ಅನ್ಯಾಯವನ್ನ ಮಾನ್ಯ ಮುಖ್ಯಮಂತ್ರಿಗಳು ಸರಿಪಡಿಸಬೇಕು ಅನ್ನುವಂಥದ್ದು ಕೂಡ ಈ ಸಭೆಯ ಪ್ರಮುಖ ನಿರ್ಣಯಗಳಲ್ಲಿ ಒಂದಾಗಿದೆ. ಅರುಣ್ ಕುಮಾರ್ ಅಂತ, ಚಿತ್ರದುರ್ಗ. ಈ ಮಾತಾಡಿ.
ನಾಲ್ಕೂವರೆ ಪರ್ಸೆಂಟ್ ಬರೀ ನಾಲ್ಕು ಜಾತಿಗೆ ಕೊಟ್ಟಿದ್ರು. ಈಗಿನ ಸರ್ಕಾರ ಐವತ್ತೊಂಬತ್ತು ಜಾತಿಯನ್ನ ಸೇರಿಸಿ, ನಾಲ್ಕು ಜಾತಿಯನ್ನ ಸೇರಿಸಿ, ಅರವತ್ತ್ ಮೂರು ಜಾತಿಯನ್ನ ಸೇರಿಸಿ ಬರೀ ಐದು ಪರ್ಸೆಂಟ್ ಕೊಟ್ಟಿದ್ದಾರೆ. ಇದು ನಮ್ಮ ಲಂಬಾಣಿ ಸಮಾಜದಕ್ಕೆ ಬಹಳ ಅನ್ಯಾಯ ಆಗುವಂಥ ಕೆಲಸವನ್ನು ಈ ಸರ್ಕಾರ ಮಾಡಿದೆ. ಅದರಲ್ಲಿ ಜಾತಿ ಗಣತಿಯಲ್ಲಿ ಸರಿಯಾಗಿ ಜಾತಿ ಗಣತಿ ನಮ್ಮ ಸಮಾಜದವರಿಗೆ ಮಾಡಿಲ್ಲ. ಅದು ಕೂಡ ನಮಗೆ ಬಹಳ ಅನ್ಯಾಯ ಆಗುವಂಥ ಕೆಲಸ ಆಗಿದೆ. ನಾಗಮೋಹನ್ ದಾಸ ವರದಿಯಲ್ಲಿ ಬಹಳಷ್ಟು ತಪ್ಪು ಒಪ್ಪನ್ನ ಈ ವರದಿಯಲ್ಲಿ ನಮ್ಮ ಸಮಾಜದ ಬಗ್ಗೆ ಇದೆ. ಅದು ಕೂಡ ನಾವು ನಮ್ಮ ಸಮಾಜ ಒಪ್ಪುವ ಹಾಗಿಲ್ಲ. ಮತ್ತೆ ಈ ನಮ್ಮ ಘನ ಸರ್ಕಾರಕ್ಕೆ ನಾವೇನು ಒತ್ತಾಯ ಮಾಡ್ತೀವಂದ್ರೆ, ನಾವು ನಾಲ್ಕೇ ಜಾತಿಯರಿಗೆ ಐದು ಪರ್ಸೆಂಟ್ ಕೊಡಬೇಕು ಅಂತೇಳಿ ನಮ್ಮ ಒತ್ತಾಯ ಆಗಿದೆ. ಹಾಗೂ ಈ ಸರ್ಕಾರಕ್ಕೆ ನಾವೊಂದು ಒತ್ತಾಯ ಏನು ನಮ್ಮ ಸಮುದಾಯ ಪರವಾಗಿ ನಾವು ಏನು ಮಾಡ್ತೀವಿ ಅಂದ್ರೆ, ಏಕೈಕ ವ್ಯಕ್ತಿ ಡೆಪ್ಟಿ ಸ್ಪೀಕರ್ ರುದ್ರಪ್ಪನವರಿಗೆ ಸಚಿವ ಸ್ಥಾನ ನೀಡಲೇಬೇಕು, ಲಂಬಾಣಿ ಸಮಾಜಕ್ಕೆ ಅನ್ಯಾಯ ಆಗಿದೆ ಅಂಥೇಳಿ ನಾವು ನಮ್ಮ ಸಮಾಜದಿಂದ ನಾವು ಇದನ್ನ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇವೆ. ಈ ಮೂಲಕ ನಮ್ಮ ಈ ಸಭೆಯಲ್ಲಿ ನಿರ್ಣಯ ತಕ್ಕ ತಗೊಂಡಿರುವಂಥ ಈ ಸಭೆಯಲ್ಲಿ ನಿರ್ಣಯ ತಗೊಂಡಿದ್ದೀವಿ.